ನನಗೆ ಅಪ್ಪು ಸರ್ ಪರಿಚಯ ಆಗಿದ್ದೆ ಗೋಧಿ ಬಣ್ಣ ಸಿನಿಮಾಯಿಂದ. ಅದು ನೋಡ್ಬಿಟ್ಟು ಅವ್ರು ಫೋನ್ ಮಾಡಿದ್ರು.
ಓ.
ನನಗೆ ಗೊತ್ತಿಲ್ಲ, ಅನ್ನೋನ್ ನಂಬರ್, ಫೋನ್ ರಿಸೀವ್ ಮಾಡಿ, ಹಲೋ, ಯಾರು ಯಾರು ಅಂತಂದ್ರೆ, ನಾನು ವಸಿಷ್ಠ, puneeth rajkumar ಅಂದ್ರೆ, ನಾನು ಯಾರೋ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ.
ಪ್ರ್ಯಾಂಕ್ ಕಾಲ್ ಅಂತ. ಹಾ.
ಏಯ್ ಸುಮ್ಮನಿರ್ರಿ, ಯಾರ್ರೀ? ವಸಿಷ್ಠ, ನಾನು puneeth rajkumar ಮಾಡ್ದೆ. This is puneeth rajkumar. Voice ಎಲ್ಲೋ ಒಂಥರ ಸಿಮಿಲರ್ ಅನ್ಸ್ತಾ ಇದೆಯಲ್ಲ ಅನ್ಬಿಟ್ಟು ಒಂದು 30 ಸೆಕೆಂಡ್ ಮಾತಾಡಲಿಲ್ಲ ನಾನು.
ಹಾ.
ಟೇಕನ್ ಅಬ್ಯಾಕ್. ಆಮೇಲಿಂದ okay, yes, it is him ಅನ್ನೋ ಒಂದು ಇದರಿಂದ ಮಾತಾಡೋಕೆ ಶುರು ಮಾಡಿದೆ.
ಹಾ.
ಒಂದು 20 ನಿಮಿಷದ ಮೇಲೆ ಮಾತಾಡಿದ್ರು ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ.
ವಾವ್. ಹ್ಮ್. ಹಾ.
ತುಂಬಾನೇ ಖುಷಿ ಆಯ್ತು. That was the first call that I got from any superstar.
ವಾ.
So that is him. ಅಂದ್ರೆ ಅದ್ ಹೇಳ್ದಲ್ಲ, ಒಬ್ಬ ಹೊಸ ಕಲಾವಿದನಿಗೆ ಫೋನ್ ಮಾಡ್ಬಿಟ್ಟು ಒಂದು ಮಾತಾಡ್ಬೇಕು ಅನ್ನೋ ನೆಸೆಸಿಟಿ ಇಲ್ಲ, ಸಿನಿಮಾ ನೋಡಿದ ತಕ್ಷಣ ಹೊಗಳ್ಬೇಕು ಅನ್ನೋ ನೆಸೆಸಿಟಿ ಇಲ್ಲ, ಅಥವಾ ಮಾಡಲಿಲ್ಲ ಅಂದ್ರೆ ಯಾರು ಕೇಳೋದು ಇಲ್ಲ.
ಏನಿಲ್ಲ, ಹೌದು. ಹೌದು. ಹ್ಮ್.
ಬಟ್ ಅದು ನಮಗೆ ಯಂಗ್ಸ್ಟರ್ಸ್ಗೆ ಎಷ್ಟು ಉತ್ತೇಜನ ಕೊಡುತ್ತೆ ಅಂದ್ರೆ, ಎಷ್ಟು ನಮಗೆ ಸಚ್ ಬೂಸ್ಟ್ ಅದು.
ಹೌದು. ಹೌದು.
ಅವ್ರು ನಮ್ಮ ಸಿನಿಮಾ ನೋಡಿದ್ರೆ, ಅಮ್ಮ ಇನ್ನು ಈ ಥರದ್ದು ಒಂದಷ್ಟು ಮಾಡಬೇಕು, ದೊಡ್ಡದಾಗಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಏನೋ ಸಾಧನೆ ಮಾಡಬೇಕು ಅಂತ ಹುಮ್ಮಸ್ ಬರುತ್ತೆ, ಕರೇಜ್ ಬೆಳೆಯುತ್ತೆ.
ಅಲ್ವಾ? ಜೋಶ್ ಬರುತ್ತೆ. ಹಾ. ಹೌದು.
So that's how I know Appu sir.
Wow.
I first interaction ಅವ್ರ ಜೊತೆ. ಅದಾದ ನಂತರ ಅಂದ್ರೆ ಸುಮಾರು ಸಿನಿಮಾಗಳು ಅವ್ರ ಜೊತೆ ಕೆಲಸ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಆಗ್ಲಿಲ್ಲ, ಆಕ್ಟ್ ಮಾಡೋಕ್ಕಾಗ್ಲಿಲ್ಲ ಜೊತೆಲಿ.
ಓಕೆ.
ಬಟ್ ಅವ್ರದೇ ಬ್ಯಾನರ್ನ ಮಾಯಾ ಬಜಾರ್, ಅವರ ಪ್ರೊಡಕ್ಷನ್ ಅಲ್ಲಿ ಆಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ತು.
ಹೌದು.
ನಮ್ಮೆಲ್ರಿಗೂ ಗೊತ್ತು, ಅಂದ್ರೆ PRK productions ಒಂದಷ್ಟು ಸಿನಿಮಾಗಳು ನೋಡಿದ್ರೆ ಗೊತ್ತಾಗುತ್ತೆ, ಅವ್ರ they focus more on content driven subjects.
ಹೌದು.
So ಹೊಸಬ್ರಿಗೆ ಅವಕಾಶ ಕೊಡ್ತಕ್ಕಂಥ ಕಂಟೆಂಟ್ಗಳನ್ನ ತರ್ತಕ್ಕಂಥ ಒಂದು ಪ್ರಯತ್ನ ನಿರಂತರವಾಗಿ PRK productions ಇಂದ ಆಗಿದೆ.
ಹ್ಮ್.
ಅಂತಹ ಒಂದು ಲಿಸ್ಟ್ ಅಲ್ಲಿ ಮಾಯಾ ಬಜಾರ್ ಕೂಡ ಒನ್ ಬ್ಯೂಟಿಫುಲ್ ಸ್ಕ್ರಿಪ್ಟ್.
ಎಸ್, ಹೌದು.
ಅದರಲ್ಲಿ ನಮ್ಮ ಡಾರ್ಲಿಂಗ್ ರಾಜ್ ಬಿ ಶೆಟ್ಟಿ, ನಾನು, ಅಚ್ಯುತಣ್ಣ ಎಲ್ಲ ಒಟ್ಟಿಗೆ ಆಕ್ಟ್ ಮಾಡಿದ್ದು.
ಹೌದು.
Such a beautiful memory. ಅಂದ್ರೆ ಯಾವಾಗ ಸಿಕ್ಕರು ನನಗೆ ಏನಂದ್ರೆ ಅಪ್ಪು ಸರ್ ತುಂಬಾ, ಅಂದ್ರೆ ಯಾವಾಗಲೂ ಸದಾ ಸಿಕ್ಕಿದಾಗೆಲ್ಲ ಮಾತಾಡಿದ್ವಿ ಫುಡ್ ಬಗ್ಗೆ, ಟ್ರಾವೆಲ್ ಬಗ್ಗೆ, ಸಿನಿಮಾ ಬಗ್ಗೆ ಮಾತಾಡ್ತಿದ್ವಿ.
ಓ ಓ.
ಅಫ್ಕೋರ್ಸ್ ಅಂದ್ರೆ ಮಾಯಾ ಬಜಾರ್ ಶೂಟಿಂಗ್, ಆ ಶೂಟಿಂಗ್ ರಿಲೇಟೆಡ್ ಆಸ್ಪೆಕ್ಟ್ಸ್ ನ ಡಿಸ್ಕಸ್ ಮಾಡ್ತಿದ್ದೇವೆ, ಅದೊಂದಿಷ್ಟು. ಅದು ಬಿಟ್ರೆ ಫುಡ್, ಟ್ರಾವೆಲ್ ಒಂದಿಷ್ಟು.
ಹ್ಮ್. ನೀವು ಫುಡ್ಡಿನ ಅಪ್ಪು ಸರ್ ತರ?
ನಾನು not a good foodie, but I know ಅಂದ್ರೆ ಹಿಂಗೆ ಹಿಂಗೆ ಇಂಥ ಜಾಗದಲ್ಲಿ ಚೆನ್ನಾಗಿರುತ್ತೆ ಅನ್ನೋದ್ರ.
ಹ. ಹ.
ಬಟ್ ಏನು ವಸಿಷ್ಠ, ನೀವು ಇದೆಲ್ಲ ತಿನ್ನಲ್ಲ, ಏ ಸರ್ ನೀವು ಏನ್ರಿ ನೀವು ಹಂಗೆ. ಇಲ್ಲ ಸರ್, ನಂಗೆ ಏನೋ ಆಗಲ್ಲ ನಂಗೆ ಸರ್. ತಿನ್ಬೇಕ್ರಿ ಜೀವನದಲ್ಲಿ, ತಿನ್ಬೇಕು ಚೆನ್ನಾಗಿ.
ಅಯ್ಯೋ,
ಸಚ್ ಕ್ಯೂಟ್ ಥಿಂಗ್ ಅಲ್ಲ, ಅಂದ್ರೆ ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಅಷ್ಟು ಮುಕ್ತವಾಗಿ ಹರಟ್ಕೊಂಡು ಒಬ್ರ ಜೊತೆ ಕೂತ್ಕೊಂಡು ಯಂಗ್ಸ್ಟರ್ ಜೊತೆ, it's really really special and sweet.
ಸೋ ಸ್ವೀಟ್ ಅಲ್ವಾ? ಹೌದು. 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 ಹೌದು, down to earth ಅದ.
We miss him of course.
S, ಖಂಡಿತ ಸರ್.
And ತುಂಬಾ ಅವ್ರಿಗೆ ಹಳೆ ಹಾಡುಗಳು ಇಷ್ಟ.
ಹ್ಮ್.
ಸೊ ಯಾವಾಗಲಾದ್ರು ಸಿಕ್ಕಾಗ ಹಾಡ್ತಾ ಇದ್ವಿ.
ಓ.
ಸೊ ತುಂಬಾನೇ ತುಂಬಾನೇ ಖುಷಿ.
ಸೊ ಇಬ್ರು ಒಟ್ಟಿಗೆ ಸೇರಿ ಹಾಡಿದಂತ ಹಾಡು ಯಾವ್ದು? ಅದರೊಂದು ಮೆಮೊರಬಲ್ ಸಾಂಗ್ ಇದ್ರೆ?
ಶಿವಣ್ಣನ ಮನೇಲಿ ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ಕರೋಕೆ ಹಾಡಿದ್ದೆ.